ಕೊರಟಗೆರೆ ನ್ಯೂಸ್. ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ, ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಚನ. ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವಿವಿಧ 2.5 ಕೋಟಿಗೂ ಅಧಿಕ ಹಣದ ಕಾಮಗಾರಿಗಳಿಗೆ ಚಾಲನೆ ನೀಡಲು ಆಗಮಿಸಿದ್ದ ಗೃಹ ಸಚಿವ ಪರಮೇಶ್ವರ್ ಹೊಳವನಹಳ್ಳಿ ಕೊರಟಗೆರೆ ಮುಖ್ಯ ರಸ್ತೆಯಿಂದ ಶಾಂತಲಿಂಗಯ್ಯನ ಪಾಳ್ಯದವರೆಗೆ ಡಾಂಬಾರು ರಸ್ತೆ ಶಂಕುಸ್ಥಾಪನೆ, ಮುದ್ದನಹಳ್ಳಿ ಗ್ರಾಮದ ಡಾಂಬಾರು ರಸ್ತೆ ಉದ್ಘಾಟನೆ ಮಾಡಿ ಬಿಳಿಕಲ್ಲಹಳ್ಳಿ ಗ್ರಾಮದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಈ ಎಲ್ಲಾ ಕಾಮಗಾರಿಗಳನ್ನು ತ್ವರಿತವಾಗಿ ಮುಗಿಸಿ ಎಂದು ಅಧಿಕಾರಿಗಳಿಗೆ ಆದೇಶಿಸಿದರು. ಪ್ರತಿ ಗ್ರಾಮದಲ್ಲಿ ನೆಚ್ಚಿನ ನಾಯಕನ ಆಗಮನಕ್ಕೆ ಪಟಾಕಿ ಸಿಡಿಸಿ ಸ್ವಾಗತಿಸಿದ ಗ್ರಾಮದ ಸಾರ್ವಜನಿಕರು ಹಾಗೂ ಅಭಿಮಾನಿಗಳು. ಚಿಟ್ಟೇನಹಳ್ಳಿ ಗ್ರಾಮದ ಮೈಲಾರಲಿಂಗೇಶ್ವರ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಗೃಹ ಸಚಿವ ಪರಮೇಶ್ವರ್ ಮೈಲಾರಲಿಂಗೇಶ್ವರನ ಶಕ್ತಿ ಗಂಗಾ ಮಾಳಮ್ಮ ದೇವಿಯ ಹೆಸರೇ ನನ್ನ ತಾಯಿಯ ಹೆಸರು ಎಂದು ತಾಯಿಯನ್ನ ನೆನಪಿಸಿಕೊಂಡು ದೇವಸ್ಥಾನಕ್ಕೆ ಮತ್ತೆ 5 ಲಕ್ಷ ಅನುದಾನವನ್ನ ಕೊಡುತ್ತೇನೆ ಎಂದು ಗ್ರಾಮಸ್ಥರಿಗೆ ಆಶ್ವಾಸನೆ ನೀಡಿದರು. ಮಧುಗಿರಿ ಕ್ಷೇತ್ರದ ಜನತೆ 20 ವರ್ಷ ನನ್ನ ಹರಸಿ ಹಾರೈಸಿದರೆ 8 ವರ್ಷ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಮುಖ್ಯಮಂತ್ರಿಯಾಗಲು ಕೊರಟಗೆರೆ ಕ್ಷೇತ್ರದ ಜನರ ಆಶೀರ್ವಾದ ಎಂದು ತಿಳಿಸಿದ ಗೃಹ ಸಚಿವರು, ಪ್ರತಿಯೊಬ್ಬ ತಂದೆ ತಾಯಂದಿರು ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ವಿದ್ಯೆಯಿಂದ ದೇಶದ ಸಮಾಜದಲ್ಲಿ ಬದಲಾವಣೆ ತರುವ ಶಕ್ತಿ ಇದೆ ಎಂದು ತಿಳಿಸಿದರು. ನೆಚ್ಚಿನ ನಾಯಕನಿಗೆ ಕುರಿಮರಿಗಳನ್ನ ಉಡುಗೊರೆಯಾಗಿ ನೀಡಿದ ಚಟ್ಟೇನಹಳ್ಳಿಯ ಹಾಲುಮತದ ಸಮುದಾಯದವರು. ಇದೇ ಸಂದರ್ಭದಲ್ಲಿ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ಹುಲಿ ನಾಯ್ಕರ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಜಗದೀಶ್, ತಹಶೀಲ್ದಾರ್ ಮಂಜುನಾಥ್, ಇಒ ಅಪೂರ್ವ, ಡಿಸಿಸಿ ನಿರ್ದೇಶಕ ಹನುಮಾನ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಕೊಡ್ಲಹಳ್ಳಿ ಅಶ್ವಥ್ ನಾರಾಯಣ್, ಅರಕೆರೆ ಶಂಕರ್, ಮಹಿಳಾ ಅಧ್ಯಕ್ಷೆ ಜಯಮ್ಮ, ಮುಖಂಡರುಗಳಾದ ಮಹಲಿಂಗಪ್ಪ, ಇಡಿ ಬಲರಾಮಯ್ಯ, ಎಲ್ ರಾಜಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆರಿಸಿದ್ರು. 23ರಲ್ಲಿ ಅನೇಕ ಸವಾಲುಗಳು ಬಂದರೂ ಕೂಡ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದ್ರು. ನಾನು ತಮಗೆ ಆಭಾರಿಯಾಗಿದ್ದೇನೆ. ಇವತ್ತು ಈ ರಾಜ್ಯದ ಗೃಹ ಸಚಿವನಾಗೋದಕ್ಕೆ ಮೂಲ ನೀವೇ ಕಾರಣ. ನೀವು ಗೆಲ್ಲಿಸದೆ ಹೋಗಿದ್ರೆ ನಾನು ಮನೆ ಕಡೆಗೆ ಹೋಗಿರ್ತೀನಿ, ಹೌದಾ ಆದ್ರೆ ನೀವು ಗೆಲ್ಸಿದ ಕಾರಣಕ್ಕಾಗಿ, ನಮ್ಮ ಸರ್ಕಾರ ಬಂದಿದ್ದ ಕಾರಣಕ್ಕಾಗಿ, ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ದ ಕಾರಣಕ್ಕಾಗಿ ನಾನು ಸಿದ್ದರಾಮಣ್ಣ ಅವರ ಜೊತೆಯಲ್ಲಿ ಗೃಹ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೀನಿ. ತಡೆಯ ನೀನು ಸುಮ್ಮನೆ. ಹಿಂದಿಂದು 8 ವರ್ಷ ಅಧ್ಯಕ್ಷನಾಗೋದಕ್ಕೂ ನೀವೇ ಕಾರಣ, ಉಪಮುಖ್ಯಮಂತ್ರಿ ಆಗೋದಕ್ಕೂ ನೀವೇ ಕಾರಣ. ಆಯ್ತಾ? ರಾಜಕೀಯವಾಗಿ ಬೆಳೆಯೋದಕ್ಕೆ ಕೊರಟಗೆರೆ ಅವರು, ಅದಕ್ಕೆ ಮುಂಚೆ ಮಧುಗಿರಿ ಅವರು ನನ್ನ ಸಾಕಿ ಬೆಳೆಸಿ ದೊಡ್ಡವನನ್ನ ಇಲ್ಲಿ ತನಕ ಮಾಡಿದ್ರು. ಅದನ್ನ ಮರೆಯಕ್ಕಾಗತ್ತಾ ಜೀವನದಲ್ಲಿ? ನಾನು ಅಲ್ಲೂ ಹಂಗೆ ಹೇಳ್ತೀನಿ, ಎಲ್ಲಿ ಮಧುಗಿರಿನಲ್ಲಿ 20 ವರ್ಷ ನನ್ನನ್ನ ಸಾಕಿ ಬೆಳೆಸಿ ಬೆಳೆಸಿ ಹಣ್ಣು ಬಿಡೋ ಟೈಮಲ್ಲಿ ನಿಮ್ ಕೈ ಕೊಡು, ಫಲ ತಿನ್ರಿ. ಯಾಕೆಂದ್ರೆ ನಾನು ಇಲ್ಲಿಗೆ ಬಂದ ಮೇಲೆ ನಾನು ಅಧ್ಯಕ್ಷ ಆಗಿದ್ದು, ಉಪಮುಖ್ಯಮಂತ್ರಿ ಆಗಿದ್ದು, ಗೃಹ ಸಚಿವ ಆಗಿದ್ದು, 3 ಸಾರಿ. ಆದ್ರಿಂದ ಬೇಸ್ ಮಧುಗಿರಿ. ಆದ್ರಿಂದ ಇವತ್ತು ನಾನು ನಿಮಗೆ ಅಭಾರಿಯಾಗಿದ್ದೇನೆ ಎನ್ನುವಂತ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಆಮೇಲೆ
ಈ ಒಂದು ಗ್ರಾಮದಲ್ಲಿ
ಎಲ್ಲಾ ಸಂದರ್ಭದಲ್ಲೂ ಚಟ್ಟೆನಹಳ್ಳಿ ಬೂತು ಹೈಯೆಸ್ಟ್ ಲೀಡ್, ಹೌದಾ? ಮುಂದಕ್ಕೆ ಇನ್ನೊಂದು 5 ಲಕ್ಷ ಕೊಡೋಣಂತೆ, ಆಯ್ತಾ? ಇವತ್ತು ತಾವು ಏನು ಈ ಮೈಲಾರ ಲಿಂಗೇಶ್ವರನ ಆರಾಧಕರಿದ್ದೀರಿ, ತಾವೆಲ್ಲ ಒಂದು ಸಮುದಾಯಕ್ಕೆ ಸೇರಿದಂಥವ್ರು, ಕುರುಬ ಸಮುದಾಯ. ಅದನ್ನ
ಮಾಧ್ಯಮಗಳನ್ನು ನಾವೆಲ್ಲ ನೋಡ್ಕೊಂಡು ಬರ್ತೇವೆ. ಅದಕ್ಕೆ ನಮ್ಮ ಕೊರಟಗೆರೆ ತಾಲೂಕಿನ ಜನ ಇವತ್ತು ತಾವೇನು ಅಭಿವೃದ್ಧಿ ಮಾಡ್ತಾ ಇದ್ರಿ, ಇನ್ನೂ ಇದರ 100 ಪಟ್ಟು ಅಭಿವೃದ್ಧಿ ಆಗಬೇಕಂದ್ರೆ ತಮಗ ಆ ಅಧಿಕಾರ ಸಿಕ್ತು ಅಂತ ಹೇಳಿ ಇಡೀ ನಮ್ಮ ತಾಲೂಕು ಒಂದು 100 ವರ್ಷ ಮುಂದೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವು ಯಾರೂ ಸಹಿತ ಮರೆಯಬಾರದು. ಅದಕ್ಕೆ ಆ ತಾಯಿ ಗಂಗಮಾತಾ ಗಂಗಮಾಳಮ್ಮ ತಾಯಿಯ ಸನ್ನಿಧಾನದಲ್ಲಿ, ಮೈಲಾರಲಿಂಗೇಶ್ವರ ಸ್ವಾಮಿಯಲ್ಲಿ, ನಮ್ಮ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಸಿದ್ದೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ತಾವು ಅದೊಂದು ಸ್ಥಾನವನ್ನು ಅಲಂಕರಿಸಿ ಏನು ಎರಡೂ ತಾಲೂಕು ನಿಮಗೂ ರಾಜಕೀಯವಾಗಿ ನಿಮಗೇನು ಬೆಳೆಸಿದ್ದೇವೆ, ಮಧುಗಿರಿ ತಾಲೂಕಾಗಿರ್ಬೋದು, ಕೊರಟಗೆರೆ ತಾಲೂಕಾಗಿರ್ಬೋದು, ಇಡೀ ಜಿಲ್ಲೆಯನ್ನೇ ಒಂದು ಸಮಗ್ರ ಅಭಿವೃದ್ಧಿಯನ್ನು ಮಾಡೋದ್ರ ಮುಖಾಂತರವಾಗಿ ಈ ಜಿಲ್ಲೆಯನ್ನ ಒಂದು ಹೆಸರನ್ನು ತರಬೇಕು. ಜೊತೆಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಸಹಿತ ಒಬ್ಬರು ಮುಖ್ಯಮಂತ್ರಿಗಳು ಆಗಿದ್ದಾರೆ ಅನ್ನುವಂಥ ಹೆಸರನ್ನ ನಮ್ಮ ಜಿಲ್ಲೆಗೆ ತಂದು ಕೊಡಬೇಕು ಅನ್ನುವಂಥ ಒಂದು ವಿನಂತಿಯನ್ನ, ಆ ಒಂದು ಪ್ರಾರ್ಥನೆಯನ್ನ ಆ ಭಗವಂತನಲ್ಲಿ ಆ ಪ್ರಾರ್ಥನೆ ಮಾಡ್ತಾ ಇವತ್ತು ಬಹಳ ಅತ್ಯಂತ ಶ್ರದ್ಧೆ.